ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇದೊಂದು ಸಿಕ್ಕಾಪಟ್ಟೆ ವಿಶೇಷವಾದ ವಿಡಿಯೋ, ತುಂಬ ಖುಷಿಯಾಗುವಂಥ ವಿಡಿಯೋ. ಯಾಕೆಂದರೆ ರೈತರ ಬಾಳಲ್ಲಿ, ರೈತರ ಬೆಳೆಯಲ್ಲಿ ಒಂದು ಸಮಸ್ಯೆಯಿಂದ ಸಮಸ್ಯೆನ ಎದುರಿಸಿ ಬೇರೆ ಸ್ಟೆಪ್ಪಿಗೆ ಬಂದಾಗ ಸಿಕ್ಕಾಪಟ್ಟೆ ಖುಷಿ ಕೊಡುವಂಥದ್ದು ಇದು. ಈ ವಿಡಿಯೋ ಮಾತಾಡೋಣಂತೆ ಈ ತೋಟದ ಮಾಲೀಕರ ಹತ್ರ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ, ಶ್ರೀಧರ ಭಟ್ ಅಂತೇಳಿ, ವಿಟ್ಲದ ಸಮೀಪ ಕೋಡಪದವು ಅಂತ ಇದೆ.
ಶ್ರೀಧರ್ ಭಟ್ ಅಂತೇಳಿ. ಓಕೆ,
ವಿಟ್ಲದ ಹತ್ರ ಕೋಡಪದವು ಅಂತೇಳಿ, ಮದಕ್ಕ ಅಂತೇಳಿ, ಅದರ ಹತ್ರ ಇದ್ದೇವೆ ನಾವು. ಅವರು
ಈಗ ನೀವು ಸ್ವದೇಶಿ ಗೊಬ್ಬರವನ್ನು ಬಳಸೋಕೆ ಮುಂಚೆ ಈ ತೋಟದಲ್ಲಿ ಏನೆಲ್ಲ ಸಮಸ್ಯೆ ಇತ್ತು ಸರ್?
ಹಿಂಗಾರಗಳು ಫುಲ್ ಒಣಗಿ ಹೋಗ್ತಾ ಇತ್ತು.
ಹಾಂ,
ಎಂಬತ್ತು ತೊಂಬತ್ತು ಪರ್ಸೆಂಟ್ ಹಿಂಗಾರಗಳು ಒಣಗಿ ಹೋಗಿದೆ. ಹತ್ತು ಇಪ್ಪತ್ತು ಐದು ಐನೂರಲ್ಲಿ ಇಪ್ಪತ್ತು ಹಿಂಗಾರ ಮಾತ್ರ ಸಿಕ್ಕಿದ್ದು ಆ್ಯಕ್ಚುಲಿ ಬೆಳೆಯಾಗಿ.
ಓಕೆ, ಹ್ಞೂ,
ಈಗ ಮಾತ್ರ ತೊಂಬತ್ತು ಪರ್ಸೆಂಟು ಇಂಪ್ರೂವ್ಮೆಂಟ್ ಇದೆ ನನಗೆ.
ತುಂಬ ತೃಪ್ತಿ ಇದೆ.
ಫುಲ್ಲು ಫುಲ್ಲು ತೃಪ್ತಿ ಇದೆ.
ಈಗ ಈ ಹಿಂಗಾರ ಮುಂಚೆಗೆ ರೋಗದ ಹಿಂಗಾರ ತುಂಬ ನಾನು ನೋಡಿದ್ದೀನಿ. ರೋಗದ ಹಿಂಗಾರ ಎರಡು ತಿಂಗಳಲ್ಲಿ ಯಾವ ರೇಂಜಿಗೆ ಚೆನ್ನಾಗಿದೆ?
ಫುಲ್ಲೇ ಫುಲ್ಲು ಮಲ್ಟಿಪ್ಲೈ ಮೊದಲಿಂದ ಬಿಟ್ಟು ನೆಕ್ಸ್ಟ್ ಈಗ ಇಂಪ್ರೂವ್ಮೆಂಟ್ ಆಗ್ತಾ, ಖಂಡಿತವಾಗಿ ಇಂಪ್ರೂವ್ಮೆಂಟ್ ಕಾಣ್ತಾ ಉಂಟು. ಕಾಯಿ ಕಟ್ಟಿದೆ, ಚೆನ್ನಾಗಿ ಕಟ್ಟಿದೆ, ಕಾಯಿ ಕಟ್ಟಿದೆ.
ಹ್ಞೂ
ಹಳತ್ತು ನೋಡುವಾಗ ಅದರಲ್ಲಿ ಡಿಫರೆನ್ಸ್ ಗೊತ್ತಾಗ್ತದೆ ನಮಗೆ ಕರೆಕ್ಟಾಗಿ ಎರಡೇ ತಿಂಗಳಲ್ಲಿ ಗೊತ್ತಾಗ್ತದೆ.
ಹ್ಞೂ ಈಗ ನಮ್ಮ ಇದು ನಮ್ಮ ದೇಶದ ಗೊಬ್ಬರ, ಹೆಮ್ಮೆ ಗೊಬ್ಬರ. ಇದು ಗೊಬ್ಬರ ಅಂದರೆ ತುಂಬ ದೊಡ್ಡ ಏನೋ ಗೊಬ್ಬರ ಅಲ್ಲ. ಈ ಗೊಬ್ಬರದ ಟೆಕ್ನಿಕ್ ಏನಂತಂದರೆ, ಕೊಟ್ಟಿರುವ ಆಹಾರ ತಗೊಳಕ್ಕಾಗಲ್ಲ, ಹೊರಗಡೆ ತಗೊಳಕ್ಕಾಗಲ್ಲ, ಬ್ಲಾಕೇಜ್ ಇರುತ್ತೆ, ಡೈಜೆಷನ್ ಆಗಲ್ಲ. ಅದನ್ನು ಸರಿ ಮಾಡುವುದೇ ಇದ್ರ ಕೆಲಸ. ಜಸ್ಟ್ ಒಂದು ಅದನ್ನು ಕೆಲಸ ಮಾಡಿಸುವಂಥದ್ದು. ಆ ಕೆಲಸ ಮಾಡಿಸುವ ಸೂಪರ್ವೈಸರೇ ಇಲ್ಲ ಅಂದರೆ ಕೆಲಸ ಆಗಲ್ಲ. ಆ ಸೂಪರ್ವೈಸಿಂಗ್ ಆಗಿದೆ. ಇದೇ ಭೂಮಿಯಲ್ಲಿ, ನಿಮ್ಮ ಭೂಮಿಯಲ್ಲಿರುವ ಸತ್ವ, ನಿಮ್ಮ ಭೂಮಿಯಲ್ಲಿರುವ ಮಣ್ಣಲ್ಲಿ ನೀವು ಕೊಟ್ಟಂಥ ಆಹಾರ ಕೆಲಸ ಮಾಡಿರೋದು ಅಷ್ಟೇ, ಬೇರೆ ಏನಿಲ್ಲ.
ಖಂಡಿತ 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 ಫುಲ್ಲು ತೃಪ್ತಿ ಉಂಟು.
ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ ಸರ್. ಈಗ ನಿಮ್ಮ ಪರಿಚಯ ಮಾಡ್ಕೊಂಡಿಲ್ಲ, ನಿಮ್ಮ ಪರಿಚಯ ಏನು ಸರ್?
ನಾನು ಶ್ರೀಧರ ಭಟ್ ಅಂತೇಳಿ ಕೋಡಪದವಿನ ಹತ್ರ ವಕೀಲರು ಮಾಡಿದ್ದೇನೆ, ಒಂದು ಐದು ವರ್ಷ ಮಾಡಿ ಬಿಟ್ಟಿದ್ದೇನೆ ಈಗ ಕೃಷಿಯಲ್ಲಿ. ಮತ್ತು ಬೋರ್ವೆಲ್ ಪಾಯಿಂಟ್ ಮಾಡ್ತಾ ಇದ್ದೇನೆ, ಇದು ಮಾಡ್ತಾ ಇದ್ದೇನೆ.
ಹ್ಞೂ
ಐನೂರು ಗಿಡಗಳಿಂದ ಇದೆ. ಬಹಳ ಬೇಸರ ಇತ್ತು ಅವತ್ತು, ಈಗ ಬಹಳ ಇಂಪ್ರೂವ್ಮೆಂಟು, ಫುಲ್ಲು ಮ್ಯಾಕ್ಸಿಮಮ್ ಸ್ಯಾಟಿಸ್ಫ್ಯಾಕ್ಷನ್ ಉಂಟು ಇದರಲ್ಲಿ ಮಾತ್ರ.
ಹ್ಞೂ Super sir. ಈಗ ಸ್ವದೇಶಿ ಗೊಬ್ಬರಕ್ಕೆ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಪುನಃ ಇದನ್ನು ಯೂಸ್ ಮಾಡಿ, ಖಂಡಿತವಾಗಿ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ.
Okay, thank you sir, thank you very much.
Okay, ಧನ್ಯವಾದಗಳು.
ಒಂದು ನಾಲ್ಕು ಗಿಡ ನೋಡೋಣಂತೆ,
ಓಕೆ ಓಕೆ
ನೋಡ್ಬೋದು
ಖಂಡಿತ ಖಂಡಿತ. ಇದು ಹಳತು, ಇದು ತೆಗೀರಿ ಸರ್, ಇದರಲ್ಲಿ ಡಿಫರೆನ್ಸ್ ಇದೆ.
ನೋಡಿ. ಇದು ಹಳೇದಲ್ವಾ?
ಹಳೇದು, ಇದು ಹಳೇದು, ಮೇಲಿದು ಹೊಸ್ತು.
ಇದು ಹಳೇದು ನೋಡಿ. ಈಗ ಮೇಲೆ ಬಂದಿರೋ ಹೊಸದ ಎರಡೇ ತಿಂಗಳಲ್ಲಿ.
ಎರಡೇ ತಿಂಗಳಲ್ಲಿ ಡಿಫರೆನ್ಸ್.
ಈಗ ಸರ್, ಇದು ನಿಮ್ಮ ಪ್ರಕಾರ ಈ ಒಂದು ಗೊನೆಯಲ್ಲಿ ಎಷ್ಟು ಕಾಯಿ ಇರ್ಬೋದು ಸರ್?
ಇನ್ನೂರು ಇನ್ನೂರು ಕಾಯಿ ಹಿಡಿದಿರ್ಬೋದು. ಇನ್ನೂರು ಐವತ್ತೈವತ್ತರಾಗಿ ಸಾಧಾರಣ ಒಂದು ನೂರು ಇನ್ನೂರು ಇನ್ನೂರು ಅಡಿಕೆ ಆಗ್ಬೋದು ಒಂದು ನಾಲ್ಕರಲ್ಲಿ.
ಆರಾಮಾಗತ್ತೆ.
ಖಂಡಿತ ಖಂಡಿತ.
ಮೂರು ಗೊನೆ ಇನ್ನೂರು ಕೊಟ್ಟರೆ ಆರು ಕೆ ಜಿ ಆಯಿತು.
ಹೌದು
ಅಂದರೆ ನಾವು ಇದನ್ನು ಉಳಿಸ್ಕೋಬೇಕು.
ಹೌದು,
ಅಂದರೆ ಗೊಬ್ಬರ ಕೊಡೋ ಪದ್ಧತಿಯನ್ನು ರೈತರು ಕಲಿಬೇಕು ಅನ್ನೋದು ತುಂಬ ನಮ್ಮ ನಮ್ಮ ಒಂದು ವಿಚಾರ. ನೋಡಿ, ಇದು ಹಳೇದು ಕೂಡ ಹೆಂಗಿದೆ, ಸಣ್ಣ ಸಣ್ಣ ಸಾಧಾರಣ ಬಂದಿರೋದ್ರಲ್ಲಿ ಅದ್ಭುತವಾಗಿ ಬಂದಿರೋದು ಮಾತ್ರ ಅಲ್ಲ, ಕ ಇದು ಗರ್ಭ ಕಟ್ಟಿರೋದು ನೋಡ್ಬೇಕು, ಖುಷಿ ಆಗುತ್ತೆ.
ಆಚೆ ಅಷ್ಟೆ.
ಮೇಲ್ಮಟ್ಟ ಗರ್ಭ ಅದ್ಭುತವಾಗಿದೆ.
ಹೌದು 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 ಹೌದು.
ನೋಡಿ, ಇದು ಕೂಡ ಸಿಕ್ಕಾಪಟ್ಟೆ ಖುಷಿಯಾಗ ದೊಡ್ಡ ಸ್ಟ್ಯಾಂಡಿಂಗು. ನೆಕ್ಸ್ಟು ನೋಡುವಾಗ ಸಪೂರ ಇದೆ ಮರ, ಆದರೆ ಒಳ್ಳೆ ಇಂಪ್ರೂವ್ಮೆಂಟ್.
ಹೌದು, ಮತ್ತೆ ಇಂಪ್ರೂವ್ಮೆಂಟ್ ಆಗಿದೆ.
ಕಾರಣ ಏನು ಅಂದರೆ ನೀವು ಕೊಟ್ಟಿರುವ ಆಹಾರ ಅದ್ಭುತವಾಗಿ ಕೊಟ್ಟಿದ್ದೀರಿ, ಆ ಆಹಾರವನ್ನು ಇದು ಕೆಲಸ ಮಾಡಿಸಿದೆ ಇಷ್ಟೇ. ಈ ಕೆಲಸ ಮಾಡಿಸೋರೇ ಇಲ್ಲಾಂದರೆ ಭಾರಿ ಕಷ್ಟ. ಮತ್ತು ಎಲೆಗಳಲ್ಲಿ ಎಲೆಗಳಲ್ಲಿ ಏನು ವ್ಯತ್ಯಾಸ ಕಂಡಿದೆ ಸರ್?
ಎಲೆಗಳೇ ಹಸಿರು ಬರ್ತದೆ, ಬಣ್ಣವೇ ಚೇಂಜ್ ಆಗಿದೆ.
ಹಾಂ, ಹೌದು, ಹ್ಞೂ, ಹಾಂ.
ಹಸಿರು ಹಸಿರು ಹಸಿರಾಗಿ ಕಾಣ್ತಾ ಇದೆ. ಮೊದಲು ಕೆಂಪಿತ್ತು ಸ್ವಲ್ಪ, ಅದು ಹಸಿರು ಹಸಿರಾಗಿ ಆಗಿದೆ.
ಮತ್ತು ಎಲೆ ಗಾತ್ರ ದೊಡ್ಡದಾಗಿರುವಂಥದ್ದು ಅಬ್ಸರ್ವ್.
ಹೌದು, ಗಾತ್ರ ಚೆನ್ನಾಗಿ ಬರ್ತದೆ. ಆ ಸ್ಟೈಲೇ ಒಂದು ಬೇರೆ ಇದೆ.
ಹೌದು, ಎಲೆ ದೊಡ್ಡದಾಗಿ.
ಬರುವಂತ ಬರುವಂತ ಖುಷಿ ಖುಷಿಯಲ್ಲಿ ಬರ್ತದೆ ಬರುವಾಗ.
Okay okay thank you sir, thank you very much, thank you very much.
Okay, thank you, ಒಳ್ಳೆಯದಾಗಲಿ.
ಈಗ ಇವತ್ತು ಈ ಒಂದು ಭಾಗದಲ್ಲಿ ಈ ಗೊಬ್ಬರ ನಿಮಗೆ ಗೊಬ್ಬರ ಕೊಟ್ಟು ಸಲಹೆ ಕೊಟ್ಟಂಥವ್ರು ಅದ್ಭುತವಾದ ಡೆಪ್ತ್ ನಾಲೆಡ್ಜ್ ಇರುವವರು, ಐವತ್ತು ಎಕರೆ ಎಸ್ಟೇಟ್ ಇಟ್ಕೊಂಡಿದ್ದವರು, ಅವರು ರೈತರಿಗೆ ಹೆಲ್ಪ್ ಮಾಡ್ಬೇಕಂತ ಮಾಡಿದ್ದಾರೆ. ಅವ್ರ ಹತ್ರ ಕೇಳೋಣ, ಅವ್ರಿಗೇನು ನೆಕ್ಸ್ಟ್ ಏನು ಮಾಡಬೇಕು, ಏನು ಅನ್ಸುತ್ತೆ ಅಂತ ಕೇಳೋಣ. ಸರ್ ನಮಸ್ಕಾರ, ತುಂಬ ಖುಷಿಯಾಗುತ್ತೆ.
ನಮಸ್ಕಾರ.
ಈಗ ನಿಮಗೆ ಈ ರಿಸಲ್ಟನ್ನು ಕೊಟ್ಟಿದ್ದೀರಿ, ನಿಮಗೇನು ಅನ್ಸುತ್ತೆ ಸರ್? ಹೆಚ್ಚು ಕಮ್ಮಿ ನೂರಲ್ಲ ನೂರೈವತ್ತು ತೋಟಕ್ಕಿಂತ ಜಾಸ್ತಿ ಅಭಿವೃದ್ಧಿ ಮಾಡಿದವರು, ಏನನ್ಸುತ್ತೆ?
ಬಹಳ ಖುಷಿ ಅನಿಸ್ತದೆ, ಖುಷಿ ಅನಿಸ್ತದೆ ಸರ್. ಯಾಕೆಂದರೆ ನಾನು ಕೊಟ್ಟ ಲಿಕ್ವಿಡಿಗಿಂತ ಇವರ ತೋಟದಲ್ಲಿರುವ ಇದು ಯಾವುದು ಮಣ್ಣು, ಆ ಸತ್ವಗಳು, ಆ ಸತ್ವನ ಮೇಲೆ ತಗೊಂಡು ಹೋಗ್ಲಿಕ್ಕೆ ನಮ್ಮದು ಸಹಕಾರ ಕೊಟ್ಟಿದೆ.
ಆಹಾರ ಸತ್ವಗಳು. ಹೌದು
ಅದಕ್ಕೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ ತಮ್ಮ ಶ್ರೀಧರ್ ಭಟ್ರವರು.
ಹೌದು ಹೌದು
ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ ನಾನು.
Thank you, thank you,
ಹೌದು ಹೌದು ಹಾಂ
ಈಗ ಅವರಿಗೆ ಓವರಾಲ್ ಆಗಿ ನೀವು ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಾ?
okay, ಒಳ್ಳೆಯದಾಗಲಿ. ಪುನಃ ಇದನ್ನು ಯೂಸ್ ಖಂಡಿತವಾಗಿ ಮಾಡ್ಬೋದು. ಎರಡು ತಿಂಗಳು ನೀವು ಡಿಫರೆನ್ಸ್ ನೋಡಿ.
ಹ್ಞೂ
ಫಸ್ಟಿಗೆ ನಿಮ್ಮ ಯಾವುದೇ ಸಣ್ಣ ಸಣ್ಣ ಮರಗಳಿದೆ ಅದನ್ನು ಚೆಕ್ ಟೆಸ್ಟಿಗೆ ಬೇಕಾದ್ರೆ ಇಪ್ಪ ಇನ್ನೂರು ಮುನ್ನೂರು ಇದ್ರೆ ಟೆಸ್ಟ್ ಡೋಸ್ ಮಾಡಿ, ಅದರಲ್ಲಿ ಸಕ್ಸಸ್ ಆಗ್ತೀರಿ.
ಹಾಂ ಹಾಂ ಸೂಪರ್,
ನಂತರ ಇಂಪ್ರೂವ್ಮೆಂಟ್ ಮಾಡಿ ಅಂತೇಳಿ ಹಾರೈಕೆ ನಂದು.
thank you sir, thank you very much sir. ಇಲ್ಲಿವರೆಗೆ ನಿಮ್ಮ ಈ ತೋಟಕ್ಕೆ ಏನೆಲ್ಲ ಗೊಬ್ಬರ ಬಳಸಿದ್ದೀರಿ ಸರ್?
ಹ್ಞೂ ನಾವು you urea ಹಾಕಿದ್ದೇವೆ, ಮತ್ತು ಕೋಳಿ ಗೊಬ್ಬರ ಹಾಕಿದ್ದೇವೆ, ನ್ಯಾಚುರಲ್ neem oil, neem cake neem cake ಕೊಟ್ಟಿದ್ದೇವೆ, ಕೋಳಿ ಗೊಬ್ಬರ, ಮತ್ತೊಂದು ಯಾವುದು ಹರಳು ಹಿಂಡಿ, ಎಷ್ಟು ಐದು ಬಗೆಯನ್ನು ಹಾಕಿದ್ದೇವೆ.
ಹಾಂ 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 ಓಕೆ ಹ್ಞೂ ಅರಳಿಂಡಿ. ಹಾಂ ಐದು
ಆವಾಗ ಆವಾಗ ಚೇಂಜ್ ಮಾಡಿ ಚೇಂಜ್ ಮಾಡಿ ಆರು ತಿಂಗಳಿಗೆ ಹಾಕ್ತಾ ಇದ್ದೆವು.
ಇಲ್ಲಿವರೆಗೆ ಅಷ್ಟರೊಳಗೆ ಪೊಟ್ಯಾಶು ಇಲ್ಲಿವರೆಗೂ ಕೂಡ
ಪೊಟ್ಯಾಶ್
ಹ್ಞೂ
ಈ ಈ ಥರ ರಿಸಲ್ಟು ಬಂದಿದೆಯಾ ಐದಾರು ಥರ ಗೊಬ್ಬರದಲ್ಲಿ?
ಖಂಡಿತವಾಗಿ ಬರಲಿಲ್ಲ.
ಇದು ಬಳಸಿದ ಎಷ್ಟು ಸಮಯ?
ಈಗ ಎರಡು ತಿಂಗಳು ಖಂಡಿತ ಖಂಡಿತ ಫುಲ್ ತೃಪ್ತಿ ಇದೆ.
ಎರಡೇ ತಿಂಗಳು. ಖುಷಿ ಇದೆ. ಮೇಡಮ್ ಅವ್ರ ಹತ್ರ ಮಾತಾಡೋಣ ತುಂಬ, ಯಾಕೆಂದ್ರೆ ಅಲ್ಲಿ ಇನ್ಚಾರ್ಜ್ ಎಲ್ಲ ನೀವೇ ಅಂತ ಹೇಳಿದ್ದಾರೆ ಸರ್.
ನೋಡಿದ್ದೀರಾ ನೀವು?
ಮೇಡಮ್ ಅವರೇ, ನೀವು ಇಷ್ಟೆಲ್ಲ ಗೊಬ್ಬರ ಬಳಸಿ
ಆ, ನಮ್ಗೆ ಸಿಂಗಾರ ಸಾಯುವ ರೋಗ ಒಂದು.
ಹ್ಞೂ ಎಷ್ಟು ಸಮಯ ಇತ್ತದಿಂದ ಈ ಥರ ಪ್ರಾಬ್ಲಮ್
ಇದೊಂದು ನಾಲ್ಕು ವರ್ಷದಿಂದ ಸಿಂಗಾರ ಸಾಯುವ ರೋಗ ಹ್ಮ್ ಸಾಯ್ತಾ ಇದೆ.
ಕಾಯ್ತಾ ಇರೋದು? ಈಗ ಎರಡು ತಿಂಗಳಲ್ಲಿ ಆದ ಬದಲಾವಣೆ ಏನು ಅನ್ಸುತ್ತೆ?
ಎರಡು ತಿಂಗಳಲ್ಲಿ ಈಗ ಸಿಂಗಾರ ಒಣಗುದು ಕಡಿಮೆ ಆಗಿದೆ ಸ್ವಲ್ಪ.
ಹ್ಞೂ ಹ್ಞೂ ದೊಡ್ಡದು
ಆಮೇಲೆ ನಳ್ಳಿ ಉದುರುದೆಲ್ಲ ಕಡಿಮೆ ಆಗಿದೆ
ಕಾಯಿ
ಕಡಿಮೆ ಆಗಿದೆ.
ಸ್ವಲ್ಪ.
ಕಾಯಿ ಕಟ್ಟಿದೆ.
ಗ್ರೇಟ್.
ಕಾಯಿ ಕಟ್ಟಿದೆ.
ನೋಡಿ, ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ ಇಡೀ ಕರ್ನಾಟಕ ರಾಜ್ಯದವರಿಗೆ.
ಹ್ಮ್ ಹ್ಮ್
ನಲ್ಲಿ ಉದುರುವುದು ಕಡಿಮೆ ಆಗಿದೆ, ಅದು ನಿಮ್ಮ ತೋಟದ ಮಣ್ಣುದು ಕ್ವಾಲಿಟಿ, ನಾವು ಕೊಟ್ಟ ಗೊಬ್ಬರ ಅಲ್ಲ.
ಹ್ಮ್
ಆಮೇಲೆ ಸಿಂಗಾರ ಒಣಗುತ್ತೆ. ನಿಮ್ಮ ತೋಟದ ಮಣ್ಣಲ್ಲಿದೆ ಶಕ್ತಿ, ಸಿಂಗಾರ ಒಣಗ ಸರಿಯಾಗಿದೆ. ಇದು ಕೇವಲ ನಮ್ಮ ದೇಶದ ಈ ಗೊಬ್ಬರ ಏನಾಗುತ್ತಂದ್ರೆ ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್.
ಹಾಂ.
ನಾವು ಕೊಡೋದು ಐದು ಡ್ರಾಪ್, ಐದು ಎಮ್ ಎಲ್.
ಹ್ಞೂ.
ಈ ಮಣ್ಣಲ್ಲಿ ಆಹಾರ ನೀವು ಕೊಡೋದು ಡೈಜೆಸ್ಟ್ ಮಾಡೋ ಕೆಪಾಸಿಟಿ ಇರಲ್ಲ ಅದಕ್ಕೆ. ಇದು ಆಹಾರವನ್ನು ಡೈಜೆಸ್ಟ್ ಮಾಡಿಸ್ಕೊಳತ್ತೆ.
ಹಾಂ.
ಆ ಡೈಜೆಸ್ಟ್ ಮಾಡಿ ಕೊಡುವಂಥದ್ದು.
ಹಾಂ.
ಅಂದರೆ ಒಂದೊಂದು ಭೂಮಿಯಲ್ಲಿ ಒಂದೊಂದು ಥರ ಶಕ್ತಿ ಇರುತ್ತೆ. ನಿಮ್ಮ ಭೂಮಿಯಲ್ಲಿ ಒಳ್ಳೆ ಶಕ್ತಿ ಇದೆ, ಒಳ್ಳೆ ರಿಸಲ್ಟ್ ಇದೆ. ಆ ಥರ ಎಷ್ಟೋ ಭೂಮಿ ಇದೆ.
ಹಾಂ.
ಅಂದರೆ ಎಲ್ಲದೂ ನಿಮ್ಮದೇ.
ಹಾಂ.
ಇಲ್ಲಿ ವರ್ಕ್ ಮಾಡಿಸುವವರು ಇವರು ಸೂಪರ್ವೈಸರ್. ಈ ಸೂಪರ್ವೈಸರ್ ನಮ್ಮ ದೇಶದ ಸೂಪರ್ವೈಸರ್. ಹಾಗಾಗಿ ಇದು ಒಳ್ಳೆ ಆಗಿದೆ, ತುಂಬ ಖುಷಿ ಆಗಿದೆ. ನಿಮಗೇನು ಅನಿಸುತ್ತೆ?
ನನಗೆ ಒಳ್ಳೆ ಖುಷಿಯಾಗಿದೆ ಇದನ್ನು ಹಾಕಿದ ನಂತರ.
Super, okay, thank you very much madam.